ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ ಸಂಘದಿಂದ ಮುಂದಿನ ದಿನದಲ್ಲಿ 69 ಗೇಜ್ ನೀರು ಸಮರ್ಪಕವಾಗಿ ಪರಿವರ್ತನೆ ಮಾಡದಿದ್ದರೆ ಮುಂದಿನ ತಿಂಗಳು ಸಿರವಾರ ನೀರಾವರಿ ಇಲಾಖೆ ಮುಂದೆ ಧರಣಿ ಹಮ್ಮಿಕೊಳ್ಳಲಾಗುವುದು ಎಂದು ರಾಜ್ಯ ಉಪಾಧ್ಯಕ್ಷ ಅಂಬರೀಶ್ ಗೌಡ ಚಾಕ್ಬಾವಿ ಹೇಳಿದರು. ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ನೀರಾವರಿ ಇಲಾಖೆ ಮುಂದೆ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ಅಂಬರೀಶ್ ಗೌಡ ಚಾಕ್ಬಾವಿ ನೇತೃತ್ವದಲ್ಲಿ ಕಾರ್ಯಪಾಲಕ ಅಭಿಯಂತರು ಶಿವಶಂಕರ್ ಎ, ಇ ವಿಜಯಲಕ್ಷ್ಮಿ ಅವರಿಗೆ ಮನವಿ ಪತ್ರ ನೀಡುವ ಮುಖಾಂತರ ಮುಂದಿನ ದಿನದಲ್ಲಿ ನೀರು ಸಮರ್ಪಕವಾಗಿ ಕೆಳಭಾಗಕ್ಕೆ ಒದಗಿಸಿ, ಇಲ್ಲದಿದ್ದಲ್ಲಿ ಉಗ್ರವಾಗಿ ಹೋರಾಟ ಮಾಡಲಾಗುವುದೆಂದು ಸ್ಪಷ್ಟಪಡಿಸಿದರು.
7-8 ದಿನ, 10 ದಿನ ಕಳೆದರೂ ಸಹ ಇವತ್ತು ನಮ್ಮ ಟೈಲ್ಯಾಂಡ್ ರೈತರಿಗೆ ನೀರು ಕೊಡುವಲ್ಲಿ ಮೇಲ್ಭಾಗದ ಅಧಿಕಾರಿಗಳು ಸಂಪೂರ್ಣ ವಿಫಲರಾಗಿದ್ದಾರೆ. ಹಾಗಾಗಿ ಇವತ್ತೇನು ನಾವು ನೀರಾವರಿ ಇಲಾಖೆ ಮುಂದೆ ಧರಣಿ ಹಮ್ಮಿಕೊಳ್ಬೇಕಂತ ನಿನ್ನೆ ಸೂಚನೆಯ ಮೇರೆಗೆ ಎಲ್ಲರಿಗೂ ಮೆಸೇಜ್ ಹಾಕಿದ್ದೀವಿ. ದಯವಿಟ್ಟು ಈಗಾಗಲೇ ಎಲ್ಲ ಅಧಿಕಾರಿಗಳು ನಿನ್ನೆ ರಾತ್ರಿಯಿಂದ ಮೇಲ್ಭಾಗದಲ್ಲಿ ಇರ್ತಕ್ಕಂಥ ನೀರು ಇವತ್ತು ಸಂಜೆ 6 ಗಂಟೆ ಒಳಗೆ ನೀರು ಗೇಜ್ ಕೊಡ್ತೀವಿ ಅಂತ ಏನು ನಮಗೆ ಭರವಸೆಯನ್ನು ನೀಡಿದರು. ಅದೇ ರೀತಿಯಾಗಿ ಇವತ್ತು ಖುದ್ದಾಗಿ ಇವತ್ತು ಏನೋ ನಾವು ರೈತರು ಸ್ಟ್ರೈಕ್ ಧರಣಿ ಹಮ್ಮಿಕೊಳ್ತಾರೆಂದು ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ NS Bosaraj ಅವರು ಇವತ್ತು 4 ಗಂಟೆಗೆ ಏನೋ ಮೈಲ್ 69ಗೆ ಬರ್ತಾ ಇದ್ದಾರೆ. ನಾವು ಸಹ ಎಲ್ಲ ರೈತರು, ಕೆಳಭಾಗದ ರೈತರು ಅಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಗೇಜ್ ವ್ಯತ್ಯಾಸ ಯಾವ ಥರ ಇದೆ ಅದನ್ನು ತನಿಖೆ ಒಳಪಡಿಸಬೇಕು, ಆ ಗೇಜ್ ಬರೀಬೇಕಂತ ಮಾನ್ಯ ಸಚಿವರು ಜಿಲ್ಲಾಧಿಕಾರಿಗೆ ಸೂಚನೆ ನೀಡ್ತಾರೆ ಎಂಬ ಭರವಸೆ ಇದೆ. ಒಂದು ವೇಳೆ ಇದೆಲ್ಲ ವಿಳಂಬ ಮಾಡಿದರೆ ನಾವು ಇನ್ನು 3-4 ದಿನದಲ್ಲಿ ಸಿರವಾರದಲ್ಲಿ ನೂರಾರು ರೈತರೊಂದಿಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಈ ಮೂಲಕ ನಾನು ಎಚ್ಚರಿಕೆ ನೀಡ್ತಾ ಇದ್ದೀನಿ.
3-4 ದಿನದಲ್ಲಿ ತಮ್ಮ ಇಲಾಖೆ ಮುಂದೆ ಸಾವಿರ ರೈತರೊಂದಿಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದೆಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳು.